ಸಂವಿಧಾನ ಪೀಠಿಕೆ ದೀಕ್ಷಾ ವಿಧಿ ರಾಸಕೆ ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು
ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು ಸಾರ್ವಭೌಮ ಸಾರ್ವಭೌಮ
ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ
ಸಮಾಜವಾದಿ
ಭಾರತವನ್ನು ಒಂದು
ಭಾರತವನ್ನು ಒಂದು ಜಾತ್ಯತೀತ ಜಾತ್ಯತೀತ
ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ
ಪ್ರಜಾಸತ್ತಾತ್ಮಕ
ಗಣರಾಜ್ಯವನ್ನಾಗಿ
ಗಣರಾಜ್ಯವನ್ನಾಗಿ
ರೂಪಿಸುವುದಕ್ಕಾಗಿ
ರೂಪಿಸುವುದಕ್ಕಾಗಿ
ಭಾರತೀಯರೆಲ್ಲರಿಗೂ
ಭಾರತೀಯರೆಲ್ಲರಿಗೂ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು
ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ
ವಿಚಾರ ಅಭಿವ್ಯಕ್ತಿ
ನಂಬಿಕೆ ಧರ್ಮ ಮತ್ತು
ನಂಬಿಕೆ ಧರ್ಮ ಮತ್ತು
ಉಪಾಸನೆಯ
ಉಪಾಸನೆಯ
ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು
ಸ್ಥಾನಮಾನ ಮತ್ತು
ಅವಕಾಶಗಳ ಸಮತೆ
ಅವಕಾಶಗಳ ಸಮತೆ
ದೊರೆಯುವಂತೆ ಮಾಡಲು
ದೊರೆಯುವಂತೆ ಮಾಡಲು
ವ್ಯಕ್ತಿ ಗೌರವ ದೇಶದ ಏಕತೆ
ವ್ಯಕ್ತಿ ಗೌರವ ದೇಶದ ಏಕತೆ
ಸಮಗ್ರತೆಗಾಗಿ
ಸಮಗ್ರತೆಗಾಗಿ
ಎಲ್ಲರಲ್ಲಿ ಎಲ್ಲರಲ್ಲಿ
ಎಲ್ಲರಲ್ಲಿ ಎಲ್ಲರಲ್ಲಿ
ಭಾತೃತ್ವ ಭಾವವನ್ನು
ಭಾತೃತ್ವ ಭಾವವನ್ನು
ಮೂಡಿಸುವುದಕ್ಕಾಗಿ
ಮೂಡಿಸುವುದಕ್ಕಾಗಿ
ದೃಢ ಸಂಕಲ್ಪ ಮಾಡಿ
ದೃಢ ಸಂಕಲ್ಪ ಮಾಡಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ
ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ಈ ಸಂವಿಧಾನವನ್ನು
ಈ ಸಂವಿಧಾನವನ್ನು
ನಮಗೆ ನಾವೇ ಅರ್ಪಿಸಿಕೊಂಡು
ನಮಗೆ ನಾವೇ ಅರ್ಪಿಸಿಕೊಂಡು
ಅಂಗೀಕರಿಸಿ
ಅಂಗೀಕರಿಸಿ
ಶಾಸನವಾಗಿ
ಶಾಸನವಾಗಿ
ವಿಧಿಸಿಕೊಂಡಿದ್ದೇವೆ.
ಜೈ ಭೀಮ್, ಜೈ ಭಾರತ್.
ಹಾಗೆ ಹಾಗೆ ಇರಲಿ. ಈಗ ಬುದ್ಧರ ಧಮ್ಮಪದ ಎರಡು ಸಾಲು ಬರುತ್ತೆ. ಬುದ್ಧರ ಧಮ್ಮಪದವನ್ನ ಏ ಭುವಿ ಧನ್ಯಳಾದೆ ಒಂದು ಸ್ಟ್ಯಾಂಜ ಆದಮೇಲೆ ಎರಡು ಧಮ್ಮಪದ ಬರುತ್ತೆ. ಏ ಭುವಿ ಒಂದೇ ಸ್ಟ್ಯಾಂಜ.
ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು, ಹೇ ಭುವಿ.
ನಾನು ಹೇಳದಂತೆ ಹೇಳಿ. ಬುದ್ಧ ಹೇಳಿರ್ತಕ್ಕಂಥ ವಿಚಾರ ಇದು. ದ್ವೇಷದಿಂದ
ದ್ವೇಷದಿಂದ
ದ್ವೇಷವನ್ನು ಎಂದೂ ಗೆಲ್ಲಲಾಗದು.
ದ್ವೇಷವನ್ನು ಎಂದೂ ಗೆಲ್ಲಲಾಗದು.
ಪ್ರೀತಿಯಿಂದ ದ್ವೇಷವನ್ನು ಗೆಲ್ಲಬಹುದು.
ಪ್ರೀತಿಯಿಂದ ದೇಶವನ್ನು ಗೆಲ್ಲಬಹುದು.
ಗೌತಮ ಬುದ್ಧ.
ಗೌತಮ ಬುದ್ಧ.
ಬೌದ್ಧ ಧಮ್ಮವನ್ನು ಹರಡಿದರೆ ಮನುಕುಲದ ಸೇವೆ ಮಾಡಿದಂತೆ.
ಮನುಕುಲದ ಸೇವೆ ಮಾಡಿದಂತೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಮಾತು.
ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು, ಹೇ ಭುವಿ ನೀ ಪಾವನಳಾದೆ ಸಮ್ಮ ಸಂಬುದ್ಧನು ನಡೆದು, ಹೇ ಧರೆ ವಸುಂಧರೆ ನಿನ್ನ ಮೈತ್ರಿಗೆ ಸ್ಫೂರ್ತಿಯಾರೇ, ನಿನ್ನ ಕರುಣೆಗೆ ಸಾಟಿಯಾರೇ, ಹೇ ಭುವಿ ನೀ ಧನ್ಯಳಾದೆ.